ಮನೆಗೆ ಮಾಟಮಂತ್ರ ದುಷ್ಟ ಶಕ್ತಿಗಳು ಯಾವುದೇ ಕಾರಣಕ್ಕೂ ಬರಬಹುದು. ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದರಿಂದ ತೊಂದರೆಯಾಗುವುದು ಸಹಜ ಮತ್ತು ಯಾವುದೇ ಕೆಲಸದಲ್ಲೂ ಕೂಡ ಏಳಿಗೆ ಅನ್ನುವುದು ಆಗುವುದಿಲ್ಲ. ದಿನದಿಂದ ದಿನಕ್ಕೆ ಆತ ಬದಲಾಗುತ್ತಾ ಹೋಗುತ್ತಾನೆ. ಕಾಲಕ್ರಮೇಣ ಅನಾರೋಗ್ಯಕ್ಕೆ ಈಡಾಗಿ ಕೊನೆಗೆ ಒಂದು ದಿನ ಸತ್ತು ಹೋಗುತ್ತಾನೆ. ಇಂತಹ ಕೆಟ್ಟ ಲಕ್ಷಣಗಳು ನಿಮ್ಮ ಮನೆಗೆ ಆಗಬಾರದು. ಧನಾಗಮನ ಆಗಬೇಕು ಮತ್ತು ಮನೆಯಲ್ಲಿರುವವರೆಲ್ಲರೂ ಕೂಡ ಆರೋಗ್ಯವಂತರಾಗಿರಬೇಕು ಅನ್ನುವುದಾದರೆ ಮೊದಲು ನಿಮ್ಮ ಮನೆಯನ್ನು ರಕ್ಷಾ ಯಂತ್ರ ಕವಚದಿಂದ ಬಂಧಿಸಬೇಕು. ಅದು ಹೇಗೆ, ಏನು ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ವಾಮಾಚಾರ ಆದಂತಹ ಮನೆಗಳಲ್ಲಿ ಯಾವಾಗಲೂ ಅನಾರೋಗ್ಯದ ಸಮಸ್ಯೆಗಳು ಎದ್ದು ಕಾಣುತ್ತಿರುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ಖರ್ಚಾಗುತ್ತೆ. ಒಂದು ರೂಪಾಯಿನ ದುಡ್ಡು ಉಳಿತಾಯ ಮಾಡೋದಕ್ಕೆ ಆಗುತ್ತಿರಲ್ಲ ಮತ್ತು ಮನೆಯ ಏಳಿಗೆ ಕೂಡ ಆಗೋದಿಲ್ಲ. ಕಷ್ಟದ ಮೇಲೆ ಕಷ್ಟ, ಒಂದರ ಮೇಲೆ ಒಂದು ಬಂದು ಕಾಡುತ್ತಾ ಇರುತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಾಗಿರಬಹುದು, ಅನಾರೋಗ್ಯದ ಸಮಸ್ಯೆಯಲ್ಲಾಗಿರಬಹುದು, ಸಾಲದ ಸಮಸ್ಯೆಗಳಲ್ಲೂ ಕೂಡ ಆಗಿರಬಹುದು. ಇವೆಲ್ಲವೂ ಚೆನ್ನಾಗಿದ್ದಂತಹ ಪರಿಸ್ಥಿತಿಯಲ್ಲಿ ಹಾಳು ಆದರೆ ಅದಕ್ಕೆ ನೇರ ಕಾರಣ ನಿಮ್ಮ ಮನೆಗೆ ಆಗಿರುವಂತಹ ದೃಷ್ಟಿ ದೋಷಗಳು ಮತ್ತು ಮಾಟ ಮಂತ್ರದಂತಹ ಕೆಟ್ಟ ಸಮಸ್ಯೆಗಳಿಂದ ಇದು ಆಗಿರುತ್ತದೆ. ಇದಕ್ಕೆ ಪರಿಹಾರ ಅಂದರೆ ಮನೆಯನ್ನು ಅಷ್ಟ ದಿಗ್ಬಂಧನ ಮಾಡಬೇಕು. ಗೃಹರಕ್ಷ ಕವಚ ಯಂತ್ರವನ್ನು ನೀವು ಮನೆಯ ಹೆಬ್ಬಾಗಿಲಿಗೆ ಅದನ್ನು ತೋರಣದ ರೀತಿಯಲ್ಲಿ ಕಟ್ಟು ಹಾಕಬೇಕು. ಯಾವುದೇ ರೀತಿಯಾದಂತಹ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶ ಮಾಡುವುದಿಲ್ಲ. ಮನೆಗೆ ರಕ್ಷಣೆ ಇರುತ್ತೆ. ಗೃಹ ರಕ್ಷದಿಂದ ಯಾವುದೇ ಕಾರಣಕ್ಕೂ ಮನೆಗೆ ಒಂದೇ ಒಂದು ಸಣ್ಣ ಅಪಾಯವೂ ಕೂಡ ಆಗುವುದಿಲ್ಲ. ಇದನ್ನು ಮನೆಯಲ್ಲಿ ಕಟ್ಟಿ ನೋಡಿ, ಮನೆ ಆರೋಗ್ಯವಂತ ಕುಟುಂಬವಾಗುತ್ತದೆ. ಮನೆಯಲ್ಲಿರುವವರೆಲ್ಲರೂ ಏಳಿಗೆ ಪ್ರಗತಿಯನ್ನು ಕಾಣುತ್ತಾರೆ. ಒಂದು ವೇಳೆ ಮನೆಯಲ್ಲಿ ಇಂಥ ಕೆಟ್ಟ ಶಕ್ತಿಗಳು ಇದ್ದರೆ ನೀವು ಇವತ್ತೇ ಇದನ್ನು ಕಟ್ಟಿ ಹಾಕಬೇಕು. ಧನಾಕರ್ಷಣೆ ಆಗುತ್ತದೆ. ಈ ಗೃಹ ರಕ್ಷಾ ಯಂತ್ರ ಎಲ್ಲಿ ಸಿಗುತ್ತೆ ಅನ್ನೋದಾದರೆ ಚಿಂತಿಸುವ ಅಗತ್ಯ ಇಲ್ಲ. ಅದಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಪಡೆದುಕೊಳ್ಳಿ. ನಿಮ್ಮ ಮನೆಗೆ ಅದನ್ನು ದಿಗ್ಬಂಧನ ಮಾಡಿ ಕಟ್ಟಿಹಾಕಿ ನಿಮ್ಮ ಗೃಹ ರಕ್ಷವಾಗಿರುತ್ತೆ. ಗೃಹ ರಕ್ಷ ಕವಚ ಯಂತ್ರದಿಂದ ಎಂತಹ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಹಾಗೂ ನಿಮ್ಮ ಜೀವನದ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಏನೇ ಇದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ.